ಅಧ್ಯಕ್ಷನಾಗಿ 8 ತಿಂಗಳ ಅವಧಿನಲ್ಲಿ ಸುಮಾರು ನಮ್ಮ ಆಡಳಿತ ಮಾಜಿ ಅಧ್ಯಕ್ಷರಾದ ನಾಗರಾಜನವರು ಮತ್ತು ನಮ್ಮ ಮಂಜುನಾಥ್ ಗೌಡ್ರ ಜೊತೆಗೂಡಿ ಸುಮಾರು 15 ಜಿಲ್ಲೆಗಳ ಪ್ರವಾಸ ಮಾಡಿದ್ದೇವೆ. ಈ ಜೊತೆಗೆ ಹೆಚ್ಚಿನದಾಗಿ ಏನಪ್ಪ ಅಂತಂದರೆ, ಇವತ್ತು ಕೃಷಿ ಸಚಿವರಾದಂಥ ನಮ್ಮ ಚಲುವರಾಯಸ್ವಾಮಿಯವರು ಭಾಳ ಆಸಕ್ತಿಯನ್ನು ತೋರಿಸ್ತವ್ರೆ ಈ ರಾಜ್ಯದ ರೈತರ ಬಗ್ಗೆ, ಈ ರಾಜ್ಯದಲ್ಲಿ ರೈತರಿಗಾಗಿರೋ ಅನ್ಯಾಯದ ಬಗ್ಗೆ. ಪ್ರತಿಯೊಂದು ಜಿಲ್ಲೆಯನ್ನು ಪ್ರವಾಸ ಮಾಡಿ ಅಲ್ಲಿ ಏನೇನು ಪ್ರಾಬ್ಲಮ್ ಇದ್ರ ಬಗ್ಗೆ ಅಲ್ಲೇ ಸಾಲ್ವ್ ಮಾಡೋ ರೀತಿಯಲ್ಲಿ ಎಲ್ಲದೂ ಮಾಡ್ಕೊಂಬಂದಿದ್ದಾರೆ. ಜೊತೆಲಿ ನಾವು ಸಹ ಇವತ್ತು 15 ಜಿಲ್ಲೆಗಳನ್ನು ಪ್ರವಾಸ ಮಾಡ್ಕೊಂಬಂದಿದ್ದೀವಿ. ಎಲ್ಲ ಜಿಲ್ಲೆಗಳನ್ನು ಲೆಕ್ಕ ಹಾಕ್ಕೊಂಬಂದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಭಾಳ ತಾಲೂಕು ಮಟ್ಟದಲ್ಲಿ ಭಾಳ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ರೈತರಿಗಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಮತ್ತು ಏನು ವಿದ್ಯಾಭ್ಯಾಸ ಮಕ್ಕಳಿಗೆ ಸಹಾಯಕ್ಕಾಗಿರ್ಬೋದು, ಆ ರೀತಿಯಲ್ಲಿ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಬಂದಿರೋದು ನಿಜಕ್ಕೂ ನಮ್ಮ ಕೃಷಿ ಸಮಾಜದಲ್ಲಿ ನಾವೇ ಹೆಮ್ಮೆ ಪಡೋಂಥ ವಿಚಾರ. ಹಾಗಾಗಿ ಮುಂದೆ ಎಲ್ಲ ಜಿಲ್ಲೆಯಲ್ಲೂ ಸಹ ಇದೇ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಬಂದು ರೈತರ ಪರವಾಗಿ ನಮ್ಮ ಕೃಷಿ ಸಮಾಜ ಉತ್ತಮವಾದ ಸೇವೆಯನ್ನು ಸಲ್ಲಿಸಲಿ ಅಂತ ಹೇಳ್ತಾ, ಇವತ್ತು ನಾನು ರಾಜ್ಯ ಅಧ್ಯಕ್ಷನಾಗಿ ನಾವು ಪ್ರವಾಸ ಮಾಡಿದ್ದು ನೋಡಿದರೆ ಭಾಳ ಸಂತೋಷ ಆಯಿತು. ಇನ್ನು ಮುಂದೆ ಇದಕ್ಕೇನು ಆಗಬೇಕು ಅನ್ನೋದ್ರ ಬಗ್ಗೆ ನಮ್ಮ ರಾಜ್ಯದಲ್ಲಿ ನಾವು ಎಲ್ಲ ರೀತಿಯ ಚರ್ಚೆ ಮಾಡಿ, ಏನು ತಾಲೂಕುಗಳಿಗಾಗ್ಬೋದು, ಜಿಲ್ಲೆಗಳಿಗಾಗ್ಬೋದು, ಏನು ನಮ್ಮ ಸವಲತ್ತನ್ನು ಕೊಡಬೇಕು ಅನ್ನೋ ಬಗ್ಗೆ ನಾವೆಲ್ಲವೂ ಸಹ ಮೀಟಿಂಗಲ್ಲಿ ತೀರ್ಮಾನ ಮಾಡ್ಕೊಂಡು ನಾವು ಮಾಡೋಂಥ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭ.
ತುತ್ತಾದಾಗ ಸರ್ಕಾರ ಏನೇ ಕೊಟ್ಟಿರ್ಬೋದು ನೆರವು, ನಮ್ಮ ತಾಲೂಕು ಕೃಷಿಕ ಸಮಾಜದಿಂದ ಪ್ರತಿಯೊಬ್ಬ ಫಲಾನುಭವಿಗೂ ಕೂಡ ನಮ್ಮಲ್ಲಿ ಬರತಕ್ಕಂಥ ಆದಾಯ ಅಥವಾ ನಮ್ಮ ರೈತರು ಸ್ವಲ್ಪ ಸ್ವಲ್ಪ ನಮ್ಮ ಬೋರ್ಡ್ ಡೈರೆಕ್ಟರ್ ಸೇರಿಸಿ ಕಾಂಟ್ರಿಬ್ಯೂಷನ್ ಮಾಡಿ ಒಬ್ಬೊಬ್ಬ ರೈತರಿಗೂ ಕೂಡ 25,000ವನ್ನು ಧನ ಸಹಾಯ ಮಾಡಿದ್ದೀವಿ ಇಲ್ಲಿ. ಜೊತೆಗೆ 3 ರ್ಯಾಂಕ್ ಹೋಲ್ಡರ್ಸ್ ಬಂದರು ಬಂಗಾರಪೇಟೆ ತಾಲೂಕು. ಇಡೀ ರಾಜ್ಯದಲ್ಲಿ first and second third rank ಬಂದರು. ಅವ್ರ 3 ಜನರನ್ನು ಕೂಡ ನಮ್ಮ ಬಂಗಾರಪೇಟೆ ತಾಲೂಕು ಕೃಷಿಕ ಸಮಾಜ, ಜಿಲ್ಲಾ ಕೃಷಿಕ ಸಮಾಜದಿಂದ ಆನರ್ ಮಾಡಿದ್ವಿ. ಜೊತೆಗೆ ನಾವು ಕ್ಷೇತ್ರೋತ್ಸವ ಮತ್ತು ರೈತರ ತಾಕುಗಳಿಗೆ ಭೇಟಿ ಕೊಡೋದು, ರೈತರ ಪ್ರಗತಿಪರ ರೈತರನ್ನು ಐಡೆಂಟಿಫೈ ಮಾಡೋದು, ಪ್ರಗತಿಪರ ರೈತರ ಅನುಭವಗಳನ್ನು ತಗೊಂಡು ನಾವು ಬೇರೆ ರೈತರಿಗೆ ಕೊಡಿಸೋದು, ತಂತ್ರಜ್ಞಾನವನ್ನು ಕೊಡಿಸೋದು. ಜೊತೆಗೆ ನಮ್ಮ ಕೃಷಿ ಇಲಾಖೆಯಲ್ಲಿ JD ಆಗಿರ್ಬೋದು, ಡೆಪ್ಟಿ ಡೈರೆಕ್ಟರ್ ಆಗಿರ್ಬೋದು, AD ಆಗಿರ್ಬೋದು, ಅವರುಗಳು ಕೂಡ ನಮ್ಮಲ್ಲಿ ಗೌರವ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾರೆ. ಇದರಲ್ಲಿ ಎಲ್ಲ ರೀತಿಯಲ್ಲಿ ಅವರೆಲ್ಲರ ಇಲಾಖೆ ಸಹಕಾರ ಮತ್ತು ಇವತ್ತು ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ಅಂತ ರಾಜಾರೆಡ್ಡಿಯವರಾಗ್ಬೋದು, ವೈಸ್ ಪ್ರೆಸಿಡೆಂಟ್ ಕೃಷ್ಣಪ್ಪನವರು ಮತ್ತು ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಬಹುಶಃ ಬಹಳ ಶ್ರಮ ವಹಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾವು ಕಳೆದ 15 ಜಿಲ್ಲೆಗಳ ಪ್ರವಾಸದಲ್ಲಿ ಇಷ್ಟು ಉತ್ತಮವಾದಂಥ ಜಿಲ್ಲಾ ಕೃಷಿ ತಾಲೂಕು ಕೃಷಿಕ ಸಮಾಜ ಕಾಣಿಸಿದೆ ಫಸ್ಟ್. ಭಾಳ ಚೆನ್ನಾಗಿ ಮಾಡಿದೆ. ನಮ್ಮ ರಾಜ್ಯ ಕೃಷಿಕ ಸಮಾಜದ ಬೋರ್ಡ್ ಮೀಟಿಂಗ್ ಕೂಡ ಇಷ್ಟು ಕ್ಲೀನಾಗಿಲ್ಲ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಮಗೂ ಗೊತ್ತು, ರಾಜಾರೆಡ್ಡಿ ನೋಡಿರ್ತಾರೆ. ಬಹುಶಃ ರಾಜಾರೆಡ್ಡಿ ಬಹಳ ಉತ್ತಮವಾಗಿ, ರಾಜಾರೆಡ್ಡಿ ಮತ್ತು Rajareddy team and assistant directors ಯಾರಿದ್ದರು ಅವರೆಲ್ಲರೂ ಕೂಡ ಇವತ್ತು ಪ್ರತಿಭಾ ಅವರಿದ್ದಾರೆ, ಅದಕ್ಕೆ ಮೊದಲು ನಮ್ಮ ನಾಗರಾಜ್ ಅವರಿದ್ದರು. ಸೊ ಎಲ್ಲ ರೀತಿಯಲ್ಲಿ ಕೆಲಸ ಆಗಿದೆ. ನಮ್ಗೆ ನಿಜವಾಗ್ಲೂ ಕೂಡ ಕೃಷಿಕ ಸಮಾಜದಿಂದ ಈಗ ಮಾಲೂರು ತಾಲೂಕಲ್ಲಿ ಕೂಡ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರತಕ್ಕಂಥ 90 ಅಂಕಗಳಿಗೆ ಮೇಲೆ ಬಂದಿರತಕ್ಕಂಥವ್ರಿಗೆ 5,000 ಪ್ರೋತ್ಸಾಹಧನ ಕೊಟ್ಟು ಹಾನರ್ ಮಾಡಬೇಕನ್ನತಕ್ಕಂಥದ್ದು ಕೂಡ ಮಾಲೂರು ತಾಲೂಕು ಕೃಷಿಕ ಸಮಾಜದಲ್ಲಿ ತೀರ್ಮಾನ ತಗೊಂಡಿದೆ. ಮುಂದಿನ ದಿನಗಳಲ್ಲಿ ಅದು ಪ್ರತಿ ತಾಲೂಕಿನಲ್ಲಿ ಮಾಡಬೇಕು ಅನ್ನೋಂಥ ಯೋಚನೆ ಚಿಂತನೆಯಲ್ಲಿ ನಾವೆಲ್ಲ ಇದ್ದೀವಿ ಎಂದು ಹೇಳುತ್ತಾ, ಇದಕ್ಕೆ ನಿಜವಾಗ್ಲೂ ಕೂಡ ನಮ್ಮ ರಾಜ್ಯ ಕೃಷಿಕ ಸಮಾಜ, ಜಿಲ್ಲಾ ಕೃಷಿಕ ಸಮಾಜ, ಬಂಗಾರಪೇಟೆ ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಸದಸ್ಯರ ಶ್ರದ್ಧೆ, ಅವರ ಶ್ರಮ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಅವರ ಭವ್ಯವಾದಂಥ ಕಟ್ಟಡ ಇವತ್ತು ಯಾವುದೇ ವಿಧವಾದ ಸರ್ಕಾರದ ಗ್ರಾಂಟ್ ಇಲ್ಲ. ನಾವು ಕೃಷಿಕ ಸಮಾಜದಿಂದ ರಾಜ್ಯದಿಂದ ಒಂದು 25 ಲಕ್ಷ ಕೊಟ್ಟಿದ್ದೀವಿ, ಅಥವಾ ಜಿಲ್ಲೆಯಿಂದ ಒಂದು 10 ಲಕ್ಷ ಕೊಟ್ಟಿದ್ದೀವಿ. ಅಷ್ಟರಲ್ಲಿ ಈ ಕಟ್ಟಡ ಕಟ್ಟೋಕ್ಕಾಗೋದು. ಒಬ್ಬ ರೈತ ಕೂಡ ಅಕ್ಕಮದ್ದಿನ ವೆಂಕಟೇಶಪ್ಪ ಕೂಡ ಈ ಕಟ್ಟಡಕ್ಕೆ 1 ಲಕ್ಷ ರೂಪಾಯಿ ಅವ್ರ ತಂದೆ ತಾಯಿ ಹೆಸರಿನಲ್ಲಿ ಸಹಾಯ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಈ ತಾಲೂಕು ಕೃಷಿಕ ಸಮಾಜಕ್ಕೆ 2 ಲಕ್ಷ ರೂಪಾಯಿಗಳ ಆರ್ಥಿಕ ಅನುದಾನವನ್ನು ಕೊಟ್ಟಿದ್ದಾರೆ. ಇಂಥ ಉತ್ತಮ ಕ್ರೋಢೀಕರಿಸ್ಕೊಂಡು ಎಲ್ಲ ರೀತಿಯಲ್ಲಿ ನೆರವು ಪಡ್ಕೊಂಡು ಸಕ್ಸಸ್ ಆಗಿರತಕ್ಕಂಥ ಕೃಷಿಕ ಸಮಾಜ, ಮಾದರಿ ಕೃಷಿಕ ಸಮಾಜ ಬಂಗಾರಪೇಟೆ ತಾಲೂಕು ಕೃಷಿಕ ಸಮಾಜ ಆಗಿದೆ ಅಂದರೆ ತಪ್ಪಾಗಲಾರ್ದು. ನಿಜವಾಗ್ಲೂ ಪ್ರಶಂಸನೀಯ. ಇವತ್ತು ರಾಜ್ಯದಲ್ಲಿ ನಾವು ಪ್ರತಿ ವರ್ಷ ಒಂದು ಸರಿ ಹಾನರ್ ಮಾಡಿದಾಗ ಬೆಸ್ಟ್ ಕೃಷಿಕ ಸಮಾಜ ಅಂತೇಳಿ ಬಂಗಾರಪೇಟೆಗೆ ಈಗಾಗಲೇ ಕೊಟ್ಟಿದ್ದೀವಿ, ಆನರು ಮಾಡಿದ್ದೀವಿ ನಾವು. ಸೊ ಅಂಥ ಕೃಷಿಕ ಸಮಾಜ, ಆ ಕೀರ್ತಿ ಇವತ್ತೇನೇ ಕೃಷಿಕ ಸಮಾಜ ಇದ್ದರೂ ಈ ಕೃಷಿಕ ಸಮಾಜ ಎತ್ತರಕ್ಕೆ ತೆಗೆದುಕೊಂಡು ಹೋಗಲು ಕಾರಣಕರ್ತ ಅಂತ ರಾಜಾರೆಡ್ಡಿಗೆ, ವೈಸ್ ಪ್ರೆಸಿಡೆಂಟ್ಗೆ, ಪದಾಧಿಕಾರಿಗಳಿಗೆ, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಎಲ್ರಿಗೂ ಕೂಡ ನಮ್ಮ ರಾಜ್ಯ ಕೃಷಿಕ ಸಮಾಜದ ಪರವಾಗಿ ಧನ್ಯವಾದಗಳು ಹೇಳುತ್ತಾ, ಇದನ್ನು ಬೇರೆ ತಾಲೂಕುಗಳವರು ಇದನ್ನು ಮಾರ್ಗದರ್ಶಿಯಾಗಿ ಇಟ್ಕೊಂಡು ಅವರು ಕೂಡ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಇದರಲ್ಲಿ ಬರತಕ್ಕಂಥ ಆದಾಯವನ್ನು ನಾವು ಬರೀ ರೈತರ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ, ಉದಾಹರಣೆಗೆ ಹೇಳ್ಬೋದಾದ್ರೆ ನಮ್ಮ ಕೃಷಿ ಇಲಾಖೆಯಲ್ಲಿ ಒಬ್ಬ ನೌಕರ ಕ್ಯಾನ್ಸರ್ ಪೀಡಿತ ಆಗಿದ್ದ, ಆ ಹುಡುಗನಿಗೆ ನಾವು 1 ಲಕ್ಷ ಕೊಟ್ಟಿದ್ವಿ ನಾವು, ಅಲ್ವೇನಪ್ಪ ನಾಗರಾಜ್, ಕೋಲಾರ, ಮಧುಸೂದನ್ ಅವರಿಗೆ ನಾವೆಲ್ಲರೂ ಸಹಕಾರ ಮಾಡಿ, ಬರೀ ನಾವು ರೈತರಿಗೋಸ್ಕರನೆಲ್ಲ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು ಪಾಪ ಅವರು ಎಲ್ಲ ರೀತಿಯಲ್ಲಿ ನಮ್ಮ ಪರ ಕೆಲಸ ಮಾಡಿರ್ತಾರೆ. ನಾವು ಯಾವುದೇ ವಿಧವಾದ ಸಂಬಳ ಸಾರಿಗೆಯನ್ನು ನಾವು ಇಲಾಖೆ ಅಧಿಕಾರಿಗಳು ಕೊಡೋದಿಲ್ಲ. ಅವರ ಕೆಲಸದ ಒತ್ತಡದಲ್ಲಿ ಕೂಡ ನಮ್ಮ ಜೊತೇಲಿ ಬಂದು ಕೆಲಸ ಮಾಡಿ ನಮ್ಮದು ಕೃಷಿಕ ಸಮ ಸಕ್ಸಸ್ ಆಗೋದಕ್ಕೆ ಕಾರಣಕರ್ತರು, ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀವಿ. ಇವತ್ತು ಈ ಅವಾರ್ಡು ಇಡೀ ಬಂಗಾರಪೇಟೆ ತಾಲೂಕಿನ ಪ್ರತಿಯೊಬ್ಬ ರೈತ ಕುಟುಂಬಗಳಿಗೆ ಸಲ್ಲತಕ್ಕದ್ದು ಅಂತ ನಮ್ಮ ರಾಜಾರೆಡ್ಡಿ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. ನಿಜವಾಗ್ಲೂ ಕೂಡ ಇದರ ಬೆನಿಫಿಟನ್ನು, ಇದರ ಉಪಯೋಗವನ್ನು ನಮ್ಮ ಬಂಗಾರಪೇಟೆ ತಾಲೂಕಿನ ಪ್ರತಿಯೊಬ್ಬ ಪ್ರಗತಿಪರ ರೈತರು, ಈ ಪ್ರಗತಿಪರ ರೈತರು ಎಲ್ಲರೂ ಆಗೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳುತ್ತಾ ನನ್ನ ಮಾತು ಮುಗಿಸಿ. ಜೈ ಹಿಂದ್.